ನಮಸ್ಕಾರ ವೀಕ್ಷಕರೇ, ಇವತ್ತು ನಾವು ಒಂದು ವಿಶೇಷ ಲೇಖನವನ್ನು ತಂದಿದ್ದೀವಿ. ವೃಷಭ ರಾಶಿಯವರಿಗೆ ಯಾಕೆ ಹಣ ಕೈಯಲ್ಲಿ ನಿಲ್ಲೋದಿಲ್ಲ, ಒಂದು ಜ್ಯೋತಿಷ್ಯ ದೃಷ್ಟಿಕೋಣ. ಈ ವಿಶೇಷ ಲೇಖನದಲ್ಲಿ ನಾವು ವೃಷಭ ರಾಶಿಯವರ ಹಣದ ಸಮಸ್ಯೆ ಬಗ್ಗೆ, ಅದರ ಹಿಂದಿರುವ ಗ್ರಹಸ್ಥಿತಿ ಹಾಗೂ ಆತ್ಮ ಪರಿಶೀಲನೆಗಾಗಿ ಅವಶ್ಯಕವಾದ ಪರಿಹಾರಗಳ ಬಗ್ಗೆ ಚರ್ಚೆ ಮಾಡುತ್ತೇವೆ. ಇಂದು ನಾವು ವೃಷಭ ರಾಶಿಯವರ ಹಲವಾರು ವರ್ಷಗಳಿಂದ ಹಿಂಬಾಲಿಸುತ್ತಿರುವ ಒಂದು ಸೂಕ್ಷ್ಮ ಸಮಸ್ಯೆಯ ಬಗ್ಗೆ ಚರ್ಚೆ ಮಾಡಲಿದ್ದೇವೆ. ಹಣ ಕೈಯಲ್ಲಿ ನಿಲ್ಲದೆ ಹೋಗುವುದು ಎಂಬ ಸಮಸ್ಯೆ. ಇದಕ್ಕೆ ಜ್ಯೋತಿಷ್ಯದ ಪ್ರಕಾರ ಮೂಲ ಕಾರಣವೇನೆಂದು ನೋಡಿ. ವೃಷಭ ರಾಶಿಯವರಿಗೆ ವ್ಯಯಸ್ಥಾನವೆಂದರೆ ಹನ್ನೆರಡನೇ ಸ್ಥಾನ, ಅದು ಮೇಷರಾಶಿ. ಅದರ ಅಧಿಪತಿ ಯಾರು? ಕುಜ, ಅಂದರೆ ಮಂಗಳ. ಆದರೆ ಕುಜನಿಗೆ ಮೇಷವೆಂದರೆ ಸ್ವಗೃಹ. ಆದರೂ ಈ ಕುಜನಿಗೆ ಕೆಲವು ನಿರ್ದಿಷ್ಟ ಕಾರಣಗಳಿಂದ ದುಷ್ಟ ಗ್ರಹರ ಜೊತೆಗೆ ಹೊಂದಾಣಿಕೆಯಾಗದೆ ಬಲಹೀನಗೊಳ್ಳಬಹುದು. ಪ್ರಧಾನ ಕಾರಣಗಳು ಏನು? ಕುಜನ ದುಸ್ಥಾನ ಅಥವಾ ನೀಚ ಸ್ಥಾನದಲ್ಲಿ ಇರುವಿಕೆ. ಕುಜನು ಕರ್ ಕರ್ಕಾಟಕದಲ್ಲಿ ನೀಚನಾಗುತ್ತಾನೆ. ಈ ಸ್ಥಿತಿಯಲ್ಲಿ ಇದ್ದರೆ ವ್ಯಕ್ತಿಗೆ ಕೋಪ, ದುರಹಂಕಾರ, ಖರ್ಚು ಮಾಡುವ ಹುಚ್ಚು ಹೆಚ್ಚು. ಈ ಕಾರಣದಿಂದ ಆದಾಯವಿದ್ದರೂ ಅದರಲ್ಲೂ ಖರ್ಚು ಹೆಚ್ಚು ಆಗಿ ಕೈಯಲ್ಲಿ ಉಳಿಯುವುದಿಲ್ಲ. ಕುಜ ಶನಿ ಅಥವಾ ರಾಹುಕೇತು ಇಂತಹ ದುಷ್ಟಗ್ರಹಗಳ ಜೊತೆ ಸೇರಿದ್ರೆ ಏನಾಗುತ್ತೆ? ಇಂಥ ದುಷ್ಟಗ್ರಹಗಳ ಜೊತೆ ಸೇರಿದ್ರೆ ಧನಯೋಗದ ನಿರ್ಮಾಣವಾಗದೆ ವ್ಯಯಯೋಗ ವ್ಯಯಯೋಗ ಹುಟ್ಟುತ್ತೆ. ಏನೇ ಆದರೂ ಹಣ ಕೈಗೆ ಬಂದಷ್ಟು ತಕ್ಷಣವೇ ಹೊರಟು ಹೋಗುತ್ತೆ. ಆರೋಗ್ಯ ಸಮಸ್ಯೆ, ಕುಟುಂಬದ ಖರ್ಚು, ಅನಾವಶ್ಯಕ ಸಾಲ ಮುಂತಾದವುಗಳು ಉಂಟಾಗುತ್ತೆ.
ಅಂತರ್ಮುಖ ಚಿಂತನೆ ಇಲ್ಲದೇ ಇದ್ದರೂ ಕೂಡ ಹೀಗಾಗುತ್ತೆ. ಮನಸ್ಸು ಸ್ಥಿರವಾಗದೇ ಇರುವುದು, ಹಣದ ನಿಯೋಜನೆ ವಿಫಲವಾಗುವುದು, ಇವೆಲ್ಲ ಇದಕ್ಕೆ ಕಾರಣಗಳು. ಇದಕ್ಕೆ ಪರಿಹಾರ ಏನಪ್ಪ ಅಂದರೆ, ಪ್ರತಿ ಮಂಗಳವಾರ ಕುಜದೋಷ ಪರಿಹಾರ ಹೋಮವನ್ನು, ಜಪವನ್ನು ಮಾಡಿಸ್ಬೇಕಾಗತ್ತೆ. ಪ್ರತಿ ಮಂಗಳವಾರ ಕೆಂಪು ವಸ್ತ್ರ ದಾನ, ಕೆಂಪು ಪುಷ್ಪದಾನ ಮತ್ತು ಕೆಂಪು ಬಟ್ಟೆ ಧಾರಣೆ ಮಾಡ್ತಕ್ಕಂಥದ್ದು, ಇವೆಲ್ಲ ಶ್ರೇಯಸ್ಕರ. ಅಥವಾ ಸುದರ್ಶನ ಹೋಮ ಮಾಡಿಸುವುದು, ಅಂಗಾರಕ ಸ್ತೋತ್ರ ಪಠನೆ ಮಾಡುವುದು, ನಿತ್ಯವೂ ಓಂ ಕಂ ಕುಜಾಯ ನಮಃ ಎಂದು ನೂರೆಂಟು ಬಾರಿ ಜಪ ಮಾಡುವುದು ಮತ್ತು ಕೆಂಪು ಉಡುಪಿನಲ್ಲಿ ಕುಜಗ್ರಹನಿಗೆ ಧೂಪದೀಪಾರಾಧನೆ ಮಾಡುವುದು, ಶ್ರಮದಿಂದ ಪಡೆದ ಹಣವನ್ನು ವಿನಾಯಿತಿಯಾಗಿ ಉಪಯೋಗಿಸಿ ಬಂಡವಾಳ ಮಾಡುವ ಕೌಶಲ್ಯ ಕಲಿಯುವುದು. ಆಧ್ಯಾತ್ಮ ದೃಷ್ಟಿಯಲ್ಲಿ ಈ ರೀತಿ ಸ್ಥಿತಿಗಳು ನಮ್ಮ ಪೂರ್ವ ಕರ್ಮದ ಪ್ರತಿಫಲವಾಗಿರಬಹುದು. ಆದ್ದರಿಂದ ನಿತ್ಯವೂ ದೇವರ ಆರಾಧನೆ, ಗುರುಪಾದ ಸೇವೆ, ದಾನ ಧರ್ಮಗಳು ಇತ್ಯಾದಿಗಳನ್ನು ಪಾಲಿಸಿದರೆ ಸ್ಥಿತಿಗತಿ ಬದಲಾವಣೆ ಆಗಬಹುದು. ನಿಮ್ಮ ಹುಟ್ಟಿನ ದಿನಾಂಕ, ಸಮಯ, ಸ್ಥಳದೊಂದಿಗೆ ನಮ್ಮನ್ನು ಸಂಪರ್ಕ ಮಾಡಿದರೆ ನಿಖರವಾಗಿ ಜಾತಕ ವಿಶ್ಲೇಷಣೆಯ ಮೂಲಕ ಖಚಿತವಾಗಿ ಇದರ ಬಗ್ಗೆ ನಾವು ವಿವರಣೆ ಮಾಡಬಹುದು. ದೋಷ ಪರಿಹಾರವನ್ನು ಕೂಡ ಮಾಡಬಹುದು. ಮುಖ್ಯವಾಗಿ ಖಚಿತವಾಗಿ ಮಂಗಳನ ಕುಜಗ್ರಹ ದೋಷದಿಂದ ಉಂಟಾಗುವ ಆರ್ಥಿಕ, ದಾಂಪತ್ಯ, ಆರೋಗ್ಯ ಸಮಸ್ಯೆಗಳಿಗೆ ಶಾಂತಿ ತರುವ ಧಾರ್ಮಿಕ ವಿಧಾನಗಳು ಹಲವಿದೆ. ಈ ಮಾಹಿತಿ ಮುಂದಿನ ಲೇಖನ ಭಾಗವಾಗಿದ್ದು, ವೃಷಭ ರಾಶಿಯವರಿಗೆ ಹಣ ಕೈಯಲ್ಲಿ ನಿಲ್ಲದಿರುವ ಸಮಸ್ಯೆಗೆ ಸಮಗ್ರ ಪರಿಹಾರ ಸಲ್ಲಿಸಬಹುದು. ಈಗ ಪೂಜಿಸಬೇಕಾಗಿರ್ತಕ್ಕಂಥ ದೇವತೆ ಯಾರು? ಮುಖ್ಯವಾಗಿ ಸುಬ್ರಹ್ಮಣ್ಯ ಸ್ವಾಮಿ ಅಥವಾ ಕುಮಾರಸ್ವಾಮಿ ಅಥವಾ ಮುರುಘ, ಈ ದೇವರನ್ನು ಪೂಜೆ ಮಾಡ್ತಕ್ಕಂಥದ್ದು. ಆಂಜನೇಯ ಸ್ವಾಮಿ, ಹನುಮಾನ್ ಕೂಡ ಪೂಜೆ ಮಾಡಬಹುದು. ದುರ್ಗಾದೇವಿ ಚಂಡಿಕಾ ಪಠನೆ, ಚಂಡಿಕಾ ದುರ್ಗಾ ಸಪ್ತಶತಿ ಪಾರಾಯಣೆ ಮತ್ತು ದುರ್ಗಾ ಸೂಕ್ತಗಳನ್ನು ಪಠನೆ ಮಾಡಿಸ್ತಕ್ಕಂಥದ್ದು, ಮಹಾಗಣಪತಿಯನ್ನು ಪೂಜೆ ಮಾಡ್ತಕ್ಕಂಥದ್ದು, ಇವೆಲ್ಲ ಶ್ರೇಯಸ್ಕರ.
ಮಂಗಳ ಶಾಂತಿಗೆ ಅಗತ್ಯ ಆಗಿರ್ತಕ್ಕಂಥ ಮಂತ್ರಗಳನ್ನು ಪುರೋಹಿತರನ್ನ ಕರೆಸಿ ವಿಶೇಷವಾಗಿ ಓಂ ಕ್ರಾಂ ಕ್ರೀಂ ಕ್ರೌಂ ಸಹ ಭೌಮಾಯ ನಮಃ ಏಳು ಸಾವಿರ ಜಪ ಏಳು ದಿನಗಳಲ್ಲಿ ಪೂರ್ಣಗೊಳಿಸಬೇಕಾಗುತ್ತೆ. ಅಂಗಾರಕ ಗಾಯತ್ರಿನ ನೂರೆಂಟು ಜಪ ಕನಿಷ್ಠ ನಲವತ್ತು ದಿವಸ ಮಾಡಿಸ್ಬೇಕಾಗುತ್ತೆ. ಅದಾದಮೇಲೆ ಕಂ ಕುಜಾಯ ನಮಃ ನೂರೆಂಟು ಜಪವನ್ನು ಪ್ರತಿ ದಿವಸ ನೀವೇ ಮಾಡಬೇಕಾಗಿ ಬರುತ್ತೆ. ಇಲ್ಲಿ ಹೋಮಾಹವನ ಅಂದರೆ ಅಂಗಾರಕ ಹೋಮ ಕುಜದೋಷ ಪರಿಹಾರ. ಇದಕ್ಕೆ ಅಂಗಾರಕ ಹೋಮದಿಂದ ಕುಜದೋಷ ಪರಿಹಾರ ಆಗುತ್ತೆ. ವರ್ಷಕ್ಕೆ ಒಂದು ಸಲ ಮಾಡಿಸ್ಬೇಕಾಗತ್ತೆ. ಸುದರ್ಶನ ಹೋಮ ದುಷ್ಟಗ್ರಹ ಶಾಂತಿ ಮತ್ತು ರಕ್ಷಣೆಗಾಗಿ ಮಾಡಬೇಕಾಗುತ್ತೆ. ವರ್ಷದಲ್ಲಿ ಒಂದರಿಂದ ಎರಡು ಬಾರಿ ಮಾಡಿಸ್ಬೇಕಾಗತ್ತೆ ಇದನ್ನು. ಈ ದುರ್ಗಾ ಹೋಮನ ಕುಜ ಚಂಡಿ ಸಂಬಂಧವಾದ ಪರಿಹಾರಕ್ಕೆ ಒಂದು ಬಾರಿ ಮಾಡಬೇಕಾಗುತ್ತೆ. ಸಪ್ತಶತಿ ತಿಂಗಳಿಗೆ ಒಂದು ಬಾರಿ ಪಾರಾಯಣ ಮಾಡಬೇಕಾಗುತ್ತೆ. ಕ್ಷೀರ ತರ್ಪಣ, ಹಾಲಿನಿಂದ ತರ್ಪಣ ಮಾಡಿಸ್ಬೇಕಾಗುತ್ತೆ. ಮಂಗಳವಾರ ಅಥವಾ ಹುಣ್ಣಿಮೆ ದಿವಸ ಹಾಲು, ಕೆಂಪು ಪುಷ್ಪ, ಅಕ್ಷತೆ, ಬೆಲ್ಲ ಇದರೊಂದಿಗೆ ನದಿಯಲ್ಲಿ ಅಥವಾ ದೇವಾಲಯದಲ್ಲಿ ತರ್ಪಣ ಮಾಡಿಸ್ಬೇಕಾಗುತ್ತೆ. ಇದು ಮಂಗಳನ ಶಾಂತಿಗೆ, ಮನಸ್ಸಿನ ಶುದ್ಧಿಗೆ ಸಹಾಯಕವಾಗುತ್ತೆ ಮತ್ತು ವ್ಯಯದ ದೋಷ ನಿವಾರಣೆ ಆಗುತ್ತೆ. ಪ್ರಮಾಣ ಎಷ್ಟು ಬೇಕಾಗ್ಬೋದು ಅಂದರೆ ಒಂದು ಲೀಟರ್ ಹಾಲು, ಅದರಲ್ಲಿ ನೂರೆಂಟು ಅಕ್ಷತೆ ಹಾಕಿ ತರ್ಪಣಗಳನ್ನು ಅರ್ಪಿಸಬೇಕಾಗುತ್ತೆ. ಅದಾದಮೇಲೆ ಆಚರಣೆ ನಿಯಮಗಳೇನಪ್ಪ ಅಂದರೆ, ಮಂಗಳವಾರ ಉಪವಾಸ ಮಾಡಬೇಕು. ಬೆಳಗ್ಗೆ ಗಣಪತಿ, ಮಧ್ಯಾಹ್ನ ದುರ್ಗಾ, ಸಂಜೆ ಸುಬ್ರಹ್ಮಣ್ಯ ಸ್ವಾಮಿ ಪೂಜೆಯನ್ನು ಪ್ರಾರ್ಥನೆಯನ್ನು ಮಾಡಬೇಕಾಗುತ್ತೆ. ಕೆಂಪು ಬಟ್ಟೆ ಧರಿಸಿ ಪೂಜೆ ಮಾಡುವುದು ತುಂಬ ಶುಭ. ರಕ್ತಚಂದನ, ಕೆಂಪು ಹೂವು ಮತ್ತು ಬೆಲ್ಲ ಬಳಸುವುದು ಉತ್ತಮ. ದಾನ ಯಾವುದಪ್ಪ ಅಂದರೆ ಕೆಂಪು ವಸ್ತ್ರ ದಾನ ಮಾಡಬೇಕು. ತಾಮ್ರದ ಪಾತ್ರೆ, ಬೆಲ್ಲ, ಕೆಂಪು ಹಣ್ಣುಗಳು ಮತ್ತು ಈ ತೊಗರಿ ಬೇಳೆ ದಾನವನ್ನು ಮಾಡಬೇಕಾಗುತ್ತೆ.
ಹೀಗೆ ಮಾಡೋದ್ರಿಂದ ಆದಷ್ಟು ನಿಮ್ಮ ವ್ಯಯದ ದೋಷ ಕಡಿಮೆ ಆಗುತ್ತೆ ಮತ್ತು ಕೈಯಲ್ಲಿ ದುಡ್ಡು ನಿಲ್ಲುತ್ತೆ, ನೆಮ್ಮದಿ, ಶಾಂತಿ, ಸುಖ ಸಿಗುತ್ತೆ. ದುಡ್ಡೇ ಇಲ್ಲ ಅಂದರೆ ನೆಮ್ಮದಿ ಎಲ್ಲಿ ಬಂತು, ಹೌದಲ್ವಾ? ನಮಸ್ಕಾರ. ನಿಮಗೆ ಇದು ಈ ಲೇಖನ ಇಷ್ಟ ಆಗಿತ್ತು ಅಂತಂದರೆ ದಯವಿಟ್ಟು ಸಬ್‌ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ. ನಮಸ್ಕಾರ. ಇದು ಹೆಚ್ಚೆಚ್ಚು ಜನರಿಗೆ ಶೇರ್ ಮಾಡಿದ್ರೆ ಅವರಿಗೆಲ್ಲ ಈ ಉಪಯೋಗ ಆಗುತ್ತೆ ಮತ್ತು ಅವರೆಲ್ಲ ಚೆನ್ನಾಗಿರ್ತಾರೆ. ದೇಶ ಚೆನ್ನಾಗಿತ್ತು ಅಂದರೆ ನಾವೆಲ್ಲ ಚೆನ್ನಾಗಿರ್ತೀವಲ್ವ.